ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವಾಗಂತೂ ಎಲ್ಲ ಕಡೆ ತುಂಬ ಬೇಸಿಗೆ ಸುಡ್ತಾ ಇದೆ, ಸೂರ್ಯನ ಕಿರಣ ಅಂತೂ ಸುಟ್ಟೋಗೋ ರೀತಿ ಆಗಿದೆ. ಕೆಲವೊಬ್ಬರಿಗೆ ಬಾಯಲ್ಲಿ ಅಲ್ಸರ್ ಆಗುತ್ತೆ, ಎಕ್ಸಸ್ ಆಫ್ ಹೀಟ್ ಆದಾಗ ಅದು ಕೂಡ ಆಗುತ್ತೆ. ಅದಕ್ಕೆ ಮನೆಯಲ್ಲೇ ಇರ್ತಕ್ಕಂಥ ಸಾಮಗ್ರಿಗಳಿಂದ ತಂಪು ಮಾಡ್ಕೊಳ್ಳುವಂಥದ್ದು ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ಅಂತ ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಈಸಿಯಾಗಿ ragiganji ಅಥವಾ ragiambli ಅಂತಲೂ ಕೂಡ ಹೇಳ್ತಾರೆ, ಅದನ್ನು ಹೇಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಾ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಇಲ್ಲಿ ಒಬ್ರಿಗಾಗೋಷ್ಟು ನಾನು ಇಲ್ಲಿ ರಾಗಿ ಅಂಬ್ಲಿನ ಮಾಡ್ತಾ ಇದ್ದೀನಿ. ಒಂದು ಬೌಲಿಗೆ ಎರಡು ಸ್ಪೂನಷ್ಟು ರಾಗಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು, ಆ ಸ್ಪೂನಲ್ಲಿ ಎರಡು ಎರಡು ಸ್ಪೂನ್ ಹಾಕಿದ್ವಿ, ಇದರಲ್ಲಿ ಅರ್ಧ ಸ್ಪೂನಷ್ಟು ಸೌತೆಕಾಯಿ ಬೀಜನ ಹಾಕೋತಾ ಇದ್ದೀನಿ. ಹಾಗೆಯೇ ಅರ್ಧ ಸ್ಪೂನಷ್ಟು ಕುಂಬಳಕಾಯಿ ಬೀಜನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ಯಾಕೆಂದರೆ ರಾಗಿನಲ್ಲಿ ಹೊಟ್ಟಿನಂಶ ಇರುತ್ತೆ, ಅದೆಲ್ಲ ಹೋಗೋ ಹಾಗೆ ಕ್ಲೀನಾಗಿ ಧೂಳು ಇರುತ್ತಲ್ಲ ಅದೆಲ್ಲ ಹೋಗೋ ರೀತಿಯಲ್ಲಿ ತೊಳ್ಕೊಳ್ಳಿ. ಈಗ ನೀವು ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಮೇಲ್ಗಡೆ ಡೆಡ್ಡು ಅಂದರೆ ಅದರಲ್ಲಿ ಸತ್ವನೇ ಇಲ್ಲದೆ ಇರುವಂಥ ರಾಗಿ ರಾಗಿ ಎಲ್ಲ ತೇಲ್ತಾ ಇದೆ. ಅದೆಲ್ಲ ಹೋಗೋ ರೀತಿಯಲ್ಲಿ ತೊಳ್ಕೊಂಡು ರಾತ್ರಿ ಇಡೀ ನಾನು ನೆನೆಸಿ ಇಟ್ಟಿದ್ದೆ. ಈಗ ಬೆಳಗ್ಗೆ ಅಂದರೆ ಚೆನ್ನಾಗಿ ತೊಳೆದಾದ ಮೇಲೆ ಅದನ್ನು ರಾತ್ರಿ ಪೂರ ನೆನೆಸಿಟ್ಟಿದ್ದು. ಈಗ ಅದನ್ನು ನೀರಿನಂಶನ ತೆಗೆದುಬಿಟ್ಟು ಮಿಕ್ಸಿ ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬನ್ನಿ. ಸ್ವಲ್ಪ ನೀರನ್ನು ಹಾಕಬೇಕು, ಯಾಕಂದರೆ ಜಾರಿಗೆ ಸಿಗಲ್ಲ. ಮತ್ತು ಅದರಲ್ಲಿ ಹಾಲನ್ನು ತಗೋಬೇಕು ಅಂದಾಗ ನೀವು ನೀರನ್ನೇ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಗ್ರೈಂಡ್ನ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಈ ಥರ ಸೋಸೋದ್ರಲ್ಲಿ, ಅಂದರೆ ಫಿಲ್ಟರ್ ಹೇಳ್ತಾರೆ, ಫಿಲ್ಟರ್ನಲ್ಲಿ ಈ ರೀತಿಯಾಗಿ ಸೋಸ್ಕೊಳ್ಳಿ. ನೋಡಿ, ಕಂಪ್ಲೀಟಾಗಿ ಈ ರೀತಿ ಸೋಸ್ಕೊಳ್ಳಿ. ಆ ಜಾರಿಗೂ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿರೋ ಹಾಲಿನ ಅಂಶನೂ ಕೂಡ ಬರಲಿ, ಅದನ್ನು ಕೂಡ ವಾಪಸ್ಸು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಸೋಸ್ಕೊಳ್ಳಿ. ನೋಡಿ, ಈ ಥರ ಮೇಲ್ಗಡೆ ರಾಗಿ ಸಿಪ್ಪೆ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಮೇಲ್ಗಡೆ ಬಂದ್ಬಿಡುತ್ತೆ. ಈ ರೀತಿ ಯಾಕೆ ಮಾಡಬೇಕು ಅಂತ ಅಂದರೆ, ರಾಗಿ ಸಿಪ್ಪೆ ಮೇಲ್ಗಡೆ ಈ ರೀತಿ ಬ ತೆಗೆದುಬಿಡೋದ್ರಿಂದ ನಮಗೆ ತಿನ್ನುವಾಗ ಬಾಯಿಗೆ ಸಿಗೋದಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಅದನ್ನು ನಾನು ಸ್ಟೌವನ್ನು ಹಚ್ಚಿ ಆ ರಾಗಿ ಇದು ಏನು ಹಾಲಿತ್ತು ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಿಮಗೆ ಇಷ್ಟ ಇತ್ತು ಅಂದರೆ ಇದಕ್ಕೆ ಸಕ್ಕರೆ ಅಥವಾ ಬೆಲ್ಲ, ಉಪ್ಪು ಹಾಕ್ಕೋಬೋದು. ನಾನು ಇಲ್ಲಿ ರಾಗಿನಲ್ಲೇ ಸ್ವೀಟ್ ಅಂಶ ಇರುತ್ತೆ, ಮತ್ತು ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಕೂಡ ಹಾಕ್ತೀನಿ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ರೀತಿಯ ಸಕ್ಕರೆ ಅಥವಾ ಬೆಲ್ಲ ಮತ್ತು ಉಪ್ಪನ್ನು ಮಿಕ್ಸ್ ಮಾಡ್ತಾ ಇಲ್ಲ ನಾನು. ನೋಡಿ, ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿ.
ಇದೇ ರೀತಿಯಾಗಿ ತಿರುಗಿಸ್ತಾ ಇರಬೇಕು ಸ್ಟವ್ ಹಚ್ಚಿದ ಮೇಲೆ, ಇಲ್ಲಾಂದರೆ ನೋಡಿ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ಸಣ್ಣ ಸಣ್ಣಕ್ಕೆ ಗಂಟು ಗಂಟು ಥರ ಆಗೋಕ್ಕೆ ಶುರುವಾಗುತ್ತೆ. ನಿಮಗೆ ಆ ರೀತಿ ಅನಿಸುತ್ತೆ. ಯಾವುದೇ ಕಾರಣಕ್ಕೂ ಕೈ ಆಡಿಸೋದನ್ನು ನಿಲ್ಲಿಸಬೇಡಿ, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಕುದೀತಾ ಇರಬೇಕಾದ್ರೆ ಈಗ ಇದಕ್ಕೆ ಸ್ವಲ್ಪ ಬೇಕಂದರೆ ನೀವು ಹಾಲನ್ನು ಹಾಕೋಬೋದು. ಹಾಲು ಬೇಡ ಅಂತ ಅಂದರೆ ನೀವು ಗ್ಯಾಸನ್ನು ಆಫ್ ಮಾಡಿದಾದಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ನೀವು ಮಜ್ಜಿಗೆ ಕೂಡ ಹಾಕ್ಕೋಬೋದು. ಮಜ್ಜಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿಯಾಗಿ ಮಾಡ್ತಾ ಇಲ್ಲ, ಗಂಜಿ ರೀತಿಯಲ್ಲೇ ಮಾಡ್ತಾ ಇದ್ದೀನಿ. ಗಂಜಿ ರೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಯಾವುದೇ ಥರದ್ದು ಸಕ್ಕರೆ, ಉಪ್ಪು ಅಥವಾ ಬೆಲ್ಲ ಏನೂ ಹಾಕ್ತಾಯಿಲ್ಲ, ಮತ್ತು ಈರುಳ್ಳಿನೂ ಕೂಡ ಹಾಕ್ತಾಯಿಲ್ಲ, ಹಾಗೆ ಕೊತ್ತಂಬರಿ ಸೊಪ್ಪು ಏನನ್ನೂ ಹಾಕ್ತಾಯಿಲ್ಲ. ನೀವು ರುಚಿ ಬೇಕು ಅಂತ ಅಂದರೆ ಅದನ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಪ್ಲೈನಾಗೆ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿಕೊಂಡು ಕುಡಿಯೋದ್ರಿಂದ weight loss ಕೂಡ ಆಗುತ್ತೆ. ಡಯಟ್ ಪ್ಲ್ಯಾನ್ ಮಾಡೋರು ಕೂಡ ಈ ರೀತಿಯಾಗಿ ರಾಗಿ ಅಂಬ್ಲಿನ ಮಾಡಿಕೊಂಡು ಕುಡಿಬೋದು, ಅಥವಾ ragiganji ಅಂತಲೂ ಹೇಳ್ತಾರೆ. ಮತ್ತು ಇವಾಗ ಸುಡು ಬೇಸಿಗೆ ಇರೋದ್ರಿಂದ ಇದು ದೇಹಕ್ಕೂ ಕೂಡ ತುಂಬಾ ತಂಪಾಗುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಶುಗರ್ ಇರುವಂಥವ್ರು ರಾಗಿ ಅಂಬ್ಲಿನ ಮಾಡಿಕೊಂಡು ಕುಡಿಬೋದು. ಆದರೆ ಬೆಲ್ಲ ಮತ್ತು ಸಕ್ಕರೆನ ಸ್ಕಿಪ್ ಮಾಡ್ಕೊಳ್ಳಿ. ನಿಮಗೆ ಟೇಸ್ಟ್ ಬೇಕು ಅಂದರೆ ಉಪ್ಪನ್ನು ಸೇರಿಸ್ಕೊಂಡು ಮಾಡಬಹುದು. ಏನೂ ಬೇಕಾಗಲ್ಲ, ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇನ್ನು ತೆಳು ಬೇಕಂದ್ರೂ ಮಾಡ್ಕೋಬೋದು, ಅಥವಾ ಗಟ್ಟಿಯಾಗಿಯೂ ಮಾಡ್ಕೋಬೋದು ನೀವು. ಈಗ ರಾಗಿ ಅಂಬ್ಲಿ ಅಥವಾ ragiganji ರೆಡಿಯಾಗಿದೆ. ನೀವಿನ್ನೂ ತೆಳು ಬೇಕಂದರೆ ಮಾಡ್ಕೋಬೋದು. ಇದಕ್ಕೆ ಮತ್ತೆ ಹಾಲು ಅಥವಾ ನೀರನ್ನು ಸೇರಿಸ್ಕೋಬೋದು, ಅಥವಾ ಮಜ್ಜಿಗೆ ಕೂಡ ಹಾಕ್ಕೋಬೋದು. ಎರಡರಲ್ಲೊಂದು ಹಾಲು ಅಥವಾ ಮಜ್ಜಿಗೆ, ಎರಡರಲ್ಲೊಂದು, ಎರಡೂ ಹಾಕ್ಕೋಬೇಡಿ. ಇದು ಕಾಮಕಸ್ತೂರಿ ಬೀಜ ಅಂತಲೂ ಹೇಳ್ತಾರೆ, ಚಯ್ಯ ಸೀಡ್ಸ್ ಅಂತಲೂ ಹೇಳ್ತಾರೆ. ಇದನ್ನು ಕೂಡ ಹಾಕ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. weight loss ಕೂಡ ಆಗುತ್ತೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಕೊಬ್ಬಿನಂಶ ಕೂಡ ಕರಗಿಸುತ್ತೆ. ಹಾಗೆ ಇದು ಸ್ವಲ್ಪ ಒಂದು ಬಾದಾಮ್ ಗೋಂದು ಅಂತ ಬರುತ್ತೆ, ಇದು ಕೂಡ ದೇಹಕ್ಕೆ ತುಂಬಾ ತಂಪು, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಈ ಬಾದಾಮ್ ಗೋಂದು ಏನಿರುತ್ತೆ ಅದನ್ನು ಮುಖಕ್ಕೆ ಹಾಕಿ ಮಸಾಜ್ ಮಾಡೋದ್ರಿಂದನೂ ಮುಖದಲ್ಲಿರ್ತಕ್ಕಂಥ ಪಿಗ್ಮೆಂಟೇಷನು ಅಂದರೆ ಪಿಂಪಲ್ಸಿಂದ ಬಂದಿರುವಂಥ ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗುತ್ತೆ. ನೋಡಿ ಈ ರೀತಿಯಾಗಿ ಬಾದಾಮ್ ಗೋಂದಿರುತ್ತೆ. ಒಂದು ವಾರದವರೆಗೂ ಬಾದಾಮ್ ಗೋಂದನ್ನು ನೆನೆಸಿಟ್ಟು ಡಬ್ಬಿನಲ್ಲಿ ಹಾಕಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಜ್ಯೂಸು ಈ ಥರ ಗಂಜಿ ಏನೇ ಮಾಡಿದ್ರೂ ಕೂಡ ಹಾಕ್ಕೊಂಡು ಕುಡಿಬೋದು. ಕಾಮಕಸ್ತೂರಿ ಬೀಜ ಹಾಗೂ ಬಾದಾಮ್ ಗೋಂದು ಹಾಕೋದ್ರಿಂದ ಸ್ವಲ್ಪ ತೆಳು ಬರುತ್ತೆ, ಅಥವಾ ಸಜ್ಜಿಗೆ ಥರನೂ ಆಗುತ್ತೆ. ಅದನ್ನು ನೀವು ಈ ಥರ ಸ್ಪೂನಲ್ಲೂ ಕೂಡ ಎತ್ಕೊಂಡು ಹಾಗೆ ಆದರೂ ತಿನ್ಬೋದು, ಹಾಗೆ ಕೂಡ ಕುಡಿಲೂಬಹುದು, ಅಥವಾ ಇನ್ನೂ ತೆಳುವಾಗಿಯೂ ಕೂಡ ಮಾಡಿಕೊಂಡು ಕುಡಿಬಹುದು. ನಾನಿಲ್ಲಿ ಅದಕ್ಕೆ ಬೇಕಿದ್ದರೆ ನೀವು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಹಾಕ್ಕೋಬೋದು.
ಬೇಡ ಏನೂ ಇಷ್ಟ ಇಲ್ಲ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಅಂದಾಗ ಡ್ರೈ ಫ್ರೂಟ್ಸನ್ನು ಕೂಡ ನೀವು ಮೇಲ್ಗಡೆ ಹಾಕ್ಕೊಂಡು ತಿನ್ಬೋದು. ಇದೇ ರೀತಿಯಾಗಿ ನಾನು ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಆ ಕಾರಣಕ್ಕೋಸ್ಕರ ನಾನು ಅದು ಯಾವುದನ್ನು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಈ ಈ ರೀತಿಯಾಗಿಯೇ ಮಾಡಿಕೊಂಡು ಕುಡೀರಿ. ಮತ್ತು ಇವಾಗ ಬೇಸಿಗೆ ಇರೋದ್ರಿಂದ ದೇಹ ತಂಪಾಗುತ್ತೆ, ಉರಿ ಮೂತ್ರ ಏನೇ ಇದ್ರೂ ಎಲ್ಲ ಕೂಡ ಕಡಿಮೆ ಆಗುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ thank you thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.